ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾದಿಂದ ಜಿಲ್ಲಾ ಘಟಕ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಅಮೃತ ಡಿ ಶಂಕರ್ ಬಣದಿಂದ ನಾಮಪತ್ರ ಸಲ್ಲಿಸಲಾಯಿತು. ಮಂಡ್ಯದಿಂದ ನಾಗಣ್ಣ ಮಲ್ಲಪ್ಪ, ಮದ್ದೂರು ಗುರುಮಲ್ಲೇಶ್, ಕೆಜಿ ವಿಶ್ವನಾಥ್ ಪಾಂಡವಪುರ ನಾಮಪತ್ರ ಸಲ್ಲಿಸಿದರು. ನಂತರ ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾದ ಮಾಜಿ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಮಾತನಾಡಿ ಜಿಲ್ಲೆಯಲ್ಲಿ ವೀರಶೈವ ಮಹಾಸಭಾದಿಂದ ಇದೇ ತಿಂಗಳು 21ನೇ ತಾರೀಕಿನಂದು ಅಧ್ಯಕ್ಷ ಹಾಗೂ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು ನಮ್ಮ ಬೆಂಬಲದೊಂದಿಗೆ ನಮ್ಮ ಅಭ್ಯರ್ಥಿ ಅಮೃತಿ ಡಿ ಶಂಕರ್ ಹಾಗೂ ನಿರ್ದೇಶಕರ ಸ್ಥಾನಕ್ಕೆ 30 ಜನರು ಸ್ಪರ್ಧೆ ಮಾಡಲಿದ್ದು ಜಿಲ್ಲೆಯ ಎಲ್ಲ ವೀರಶೈವ ಬಾಂಧವರು ನಮ್ಮೆಲ್ಲ ಅಭ್ಯರ್ಥಿಗಳಿಗೆ ಮತ ಹಾಕುವ ಮೂಲಕ ಸಂಘದ ಏಳಿಗೆಗೆ ಹಾಗೂ ನಮ್ಮ ಸಮುದಾಯದ ಅಭಿವೃದ್ಧಿಗೆ ಕೆಲಸ ಮಾಡಲು ಅವಕಾಶ ಮಾಡಿಕೊಡಬೇಕು ಎಂದು ಮತದಾರರಲ್ಲಿ ಮನವಿ ಮಾಡಿದರು.
ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಕರ್ನಾಟಕದ ಎಲ್ಲ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕಗಳ ಚುನಾವಣೆ ಇದೇ ತಿಂಗಳು 21ನೇ ತಾರೀಕು ಭಾನುವಾರ ನಡೆಯಲಿದೆ. ಈಗ ಆಲ್ರೆಡಿ 3 ವರ್ಷದಿಂದ ವೀರಶೈವ ಲಿಂಗಾಯತ ಮಹಾಸಭಾದ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ನಾನು ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ ಕೆಲವು ಕಾರ್ಯಗಳನ್ನ ಮಾಡಿದ್ದೀವಿ. ಈಗ ಮತ್ತೆ ಚುನಾವಣೆ ಬರ್ತಾ ಇದೆ. ನಮ್ಮ ಒಂದು ಟೀಮಿಂದ ಸನ್ಮಾನ್ಯ ಡಿ ಶಂಕರ್ ಅಮೃತಿಯವರು ಪಾಂಡವಪುರ ತಾಲೂಕು ಇವ್ರನ್ನ ನಾವು ಒಮ್ಮತದಿಂದ ಆಯ್ಕೆ ಮಾಡಿ ಚುನಾವಣೆಗೆ ನಿಲ್ಲಿಸ್ತಾ ಇದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿ ಈಗ ನಾವು ಆದಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದೀವಿ. ಮಂಡ್ಯ ಜಿಲ್ಲಾ ವೀರಶೈವ ಲಿಂಗಾಯತ ಜನಾಂಗ ಏನು 2.5 ಲಕ್ಷ ಜನ ಇದ್ದೀವಿ, ಅವರೆಲ್ಲರ ಸಹಪಾಠಿಯನ್ನು ಅವರ ಅಂತರಂಗಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನ ನಾವು ಶಂಕರ್ ಅವರ ಜೊತೆಗೂಡಿ ಮಾಡ್ತೀವಿ. ವೀರಶೈವ ಲಿಂಗಾಯತ ಜನಾಂಗದ ಏನು ಒಂದು ಆಸೆ ಆಕಾಂಕ್ಷೆಗಳಿದಾವೆ, ಬಸವ ಭವನ ಇರ್ಬೋದು, ಸ್ಮಶಾನ ಇರ್ಬೋದು, ಬಸವ ಪುತ್ಥಳಿ ಇರ್ಬೋದು, ವೀರಶೈವ ಲಿಂಗಾಯತ ಜನಾಂಗಕ್ಕೆ ಸೇರಿದ ಬಡವರ ವಿದ್ಯಾಭ್ಯಾಸ ಇರ್ಬೋದು, ಅವ್ರಿಗೆ ಆಗುವ ಬೇಸಿಕ್ ನೀಡ್ಸ್ ಏನಿದೆ ಆ ವಿಚಾರದಲ್ಲಿ ಸರ್ಕಾರಕ್ಕೆ ಮನಮುಟ್ಟುವಂತೆ ನಾವು ಕೆಲಸ ಮಾಡಿ ಅವರ ಹೆಗಲಿಗೆ ಹೆಗಲಾಗಿ ನಿಲ್ತೀವಿ ಅಂತ ಹೇಳ್ತಾ, ಮಂಡ್ಯ ಜಿಲ್ಲಾ ವೀರಶೈವ ಲಿಂಗಾಯತ ಜನಾಂಗದ ಎಲ್ಲ ವೋಟರ್ಸ್ ಏನಿದ್ದಾರೆ ಜಿಲ್ಲಾ ಮಟ್ಟದವರು, ಅವರ ಹತ್ರ ನನ್ನ ಒಂದು ಕಳಕಳಿಯ ಮನವಿ. ಈ ಬಾರಿ ಡಿ ಶಂಕರ್ ಅವರು ಚುನಾವಣೆಗೆ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆ 30 ಜನ ನಿರ್ದೇಶಕರಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರೆಲ್ಲರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಮತವನ್ನ ನೀಡುವುದರ ಮುಖಾಂತರ ಯಶಸ್ವಿಯಾಗಿ ನಿಮ್ಮ ಸೇವೆಗೆ ಅವಕಾಶ ಮಾಡಿಕೊಳ್ಬೇಕು ಅಂತ ಈ ಮೂಲಕ ನಾನು ಮಂಡ್ಯ ಜಿಲ್ಲಾ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷನಾಗಿ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಶರಣು ಶರಣಾರ್ಥಿ.
ಮಹಾಸಭಕ್ಕೆ ಬೋಲೋ ಭಾರತ್ ಮಾತಾ ಕಿ.
ಗಿರೀಶ, ಬನ್ನಿ.